ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ?
ಹ್ಮ್.
ನಾನು ನಿಮ್ಮ Kannadathi Anu.
ಎತ್ತಿಡ್ಕೊ ಇದನ್ನ.
ನಾನು ನಿನ್ನೆನೇ ನಿಮ್ಗೆ ಹೇಳಿದ್ದೆ, ನನ್ನ ಮಗಳದ್ದು ಕಲ್ಚರಲ್ ಪ್ರೋಗ್ರಾಮ್ ಇದೆ, ಯಾವ ಕಾಸ್ಟ್ಯೂಮ್ ಇರ್ಬೋದು, ಅಂದರೆ ಯಾವ ಪಾತ್ರ ಮಾಡ್ತಾ ಇರ್ಬೋದು ಗೆಸ್ ಮಾಡಿ ಅಂತ. ನೋಡಿ, ಇವತ್ತು ರೆಡಿಯಾಗಿದ್ದಾರೆ ನಮ್ಮ ಒನಕೆ ಓಬವ್ವ ಅವರು, ನಮ್ಮನೆ ಪುಟ್ಟು ಒನಕೆ ಓಬವ್ವ ಇವರು. ನೋಡಿ, ಅವ್ರಿಗೇನೋ ಖುಷಿ. ಸೀರಿಯಸ್ಸಾಗಿ ಲುಕ್ ಕೊಡಬೇಕು ಅಂತಂದರೆ ಈ ಥರ ಸೀರಿಯಸ್ಸಾಗಿ ಲುಕ್ ಕೊಡ್ತಾ ಇದ್ದಾರೆ.
ತಿರ್ಗ ಹಿಂದಕ್ಕೆ. ಒಂಚೂರು ಹಿಂದಕ್ಕೆ ಹತ್ ಬಗ್ಗಿಸು.
ಇಷ್ಟು ರೆಡಿ ಮಾಡೋ ಅಷ್ಟರೊಳಗೆ ನಮ್ಮನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ. ಸಿಂಪಲ್ಲಾಗಿ ನೋಡೋಣ ಬನ್ನಿ ಎಲ್ಲಂದರೆ, ಯಾಕಂದರೆ ಎಲ್ಲ ಮಕ್ಳಿಗೂ ಈ ಟೈಮಲ್ಲಿ ಪ್ರೋಗ್ರಾಮ್, ಕಲ್ಚರಲ್ ಪ್ರೋಗ್ರಾಮ್ ಇದ್ದೇ ಇರುತ್ತೆ. ಸೊ ಹೇಗೆ ಈಸಿ ಪೀಸಿಯಾಗಿ ಬೇಗ ಬೇಗ ರೆಡಿ ಮಾಡೋದು ಅಂತ ಒಂದು ಲುಕ್ ನೋಡ್ಕೊಂಡು ಬಂದುಬಿಡೋಣ ಬನ್ನಿ.
ತಿರ್ಗು ಮಗನ ಈ ಕಡೆಗೆ.
ಮೇ ಬಿ ಈ ವಿಡಿಯೋದಿಂದ ನಿಮಗೂ ಸ್ವಲ್ಪ ಹೆಲ್ಪ್ ಆಗ್ಬೋದು ಮಕ್ಕಳನ್ನ ರೆಡಿ ಮಾಡೋಕ್ಕೆ. ಮೊದಲು ನಾನು ಅವಳಿಗೆ ತಲೆ ಸ್ನಾನ ಮಾಡಿಸಿ ಸ್ವಲ್ಪ ಕೂದಲು ಹಸಿ ಇರಬೇಕಾದ್ರೇ ಒಂದು ಜುಟ್ಟು ಕಟ್ಕೋತಾ ಇದ್ದೀನಿ. ಯಾಕಂದರೆ ಹೇರ್ ಜೆಲ್ ಯೂಸ್ ಮಾಡೋದು ಬೇಡ, ಮಕ್ಕಳಿಗೆ ಅಷ್ಟು ಸೇಫ್ಟಿ ಎಲ್ಲ, ಹೇರ್ ಜೆಲ್ ಎಲ್ಲ ಬೇಡ ಅಂತ ಒಂದು ಜುಟ್ಟು, ಕುದುರೆ ಜುಟ್ಟನ್ನು ಕಟ್ತಾಯಿದ್ದೀನಿ ನೋಡಿ. ಆಮೇಲೆ ಜುಟ್ಟು ಒಂದು ಸ್ವಲ್ಪ ಟೈಟಾಗಿ ಕಟ್ಕೊಂಡು ಅದಕ್ಕೆ ಈ ಡೋನಟ್ಟನ್ನು you hockey ಬನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಈ ತುರುಬು ಕಟ್ತಾರಲ್ಲ ಆ ಥರ ಕಟ್ಕೊಂಡು, ಅಂದರೆ ಒಂದು ರಿಬ್ಬನ್ ಹಾಕ್ತಾಯಿದ್ದೀನಿ. ಈ ಕಡೆ ಕೂದಲೆಲ್ಲ ಸ್ಪ್ರೆಡ್ ಮಾಡಿಕೊಂಡು, ಅದಂದರೆ ಒಂದು ಟೈಟಾಗಿರೋ ರಿಬ್ಬನ್ ಹಾಕಿದರೆ ಟೈಟಾಗಿ ಕುತ್ಕೊಳ್ಳುತ್ತೆ ಅಲ್ಗಾಡ್ದಂಗೆ. ಹಾಕ್ಬಿಟ್ಟು ಆಮೇಲೆ ಆ ಕೂದಲನ್ನ ಎರಡು ಕಡೆಯೂ ಸ್ಪ್ರೆಡ್ ಮಾಡಿಬಿಟ್ಟು ಉಲ್ಟಾ ತೊಗೊಂಡು ಹಿಂಗೆ ಅಲ್ಲೇ ಸುತ್ತಿಬಿಟ್ಟು you pin ಬರುತ್ತಲ್ಲ ಹೇರ್ ಪಿನ್ನು, ಅದನ್ನು ಹಾಕ್ಬಿಟ್ಟು ಅದನ್ನು ಕರೆಕ್ಟಾಗಿ ಟೈಟಾಗಿ ಕೂರಿಸ್ತಾ ಇದ್ದೀನಿ. ಯಾಕಂದರೆ ಮಕ್ ಕಟ್ಟಿದಾಗ ಅವ್ರಿಗೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ, ಮಕ್ಳಿಗೆ ಅಳ್ಚ್ಕೊಂಡ್ರೆ ಅದನ್ನು ಕ್ಯಾರಿ ಮಾಡೋಕ್ಕೆ ಬರಲ್ವಲ್ಲ. ಸೊ ಅದು ಕೂರಿಸ್ಬಿಟ್ಟು ಇವಾಗ ನೋಡಿ ಈ ಥರ ನಮ್ಮದು ಡೋನಟ್ ರೆಡಿ ಆಯಿತು. ಈ ಥರ ಟೈಟಾಗಿ ಆದಮೇಲೆ ಇವಾಗ ಒಂದು ದಿಂಡು, ಆರ್ಟಿಫಿಷಿಯಲ್ ಮಲ್ಲಿಗೆ ದಿಂಡು ಬರುತ್ತಲ್ಲ, ಅದನ್ನು ಕಟ್ತಾಯಿದ್ದೀನಿ. ಯಾಕಂದರೆ ರಿಯಲ್ ಆಗಿರೋದು ಹಾಕಿದರೆ ಪ್ರೋಗ್ರಾಮ್ ಮುಗಿಯೋ ಅಷ್ಟರೊಳಗೆ ಸ್ವಲ್ಪ ಬಾಡಿ ಹೋದಂಗೆ ಆಗಿರುತ್ತೆ. ಸೊ ಇವಾಗ ಸ್ವಲ್ಪ <clears throat> daily ಕ್ರೀಮನ್ನು ಅಪ್ಲೈ ಮಾಡಿ ಅದ್ರ ಮೇಲೆ ಸ್ವಲ್ಪ ಪೌಡರನ್ನು ಹಾಕ್ತಾಯಿದ್ದೀನಿ. ಪೌಡ್ರ್ ಹಾಕಿ ಇವಾಗ ಸ್ವಲ್ಪ I colour ಹಾಕ್ತಾಯಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಸ್ವಲ್ಪ ಮಕ್ಕಳಿಗೆ. ಪಿಂಕ್ ಕಲರ್ ಹಾಕ್ತಾಯಿದ್ದೀನಿ. ಪಿಂಕ್ ಅಂದರೆ ಯೂಶ್ವಲಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಅಲ್ವಾ. ಸೊ ಈ ಕಚ್ಚೆ ಸೀರೆನ ರೆಡಿ ತೊಗೊಂಡಿದ್ದು, ಯಾಕಂದರೆ ಸೀರೆದು ಉಡಿಸಿ ಟ್ರೈ ಮಾಡಿ ಎಲ್ಲ ನೋಡಿದೆ. ಅವ್ಳು ಮಕ್ಳು ಸ್ವಲ್ಪ ಅವಳು ಕುಳ್ಳ ಇರೋದಕ್ಕೆ ನಮ್ಮ ಸೀರೆ ಲೆಂತ್ ಇರುತ್ತಲ್ಲ ಮಡಚಿ, ಅದು ತುಂಬ ದಪ್ಪ ಕಾಣಿಸುತ್ತೆ, ಅವ್ರಿಗೂ ಅದು ಕ್ಯಾರಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅನ್ನಿಸ್ತು. ಸೊ ಅದನ್ನು ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮೊದಲೇ ಸೆರಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ ಅದು ರೆಡಿಮೇಡ್ ಅಲ್ವಾ, ಆಗಲಿಲ್ಲ. ಸೊ ಮತ್ತೆ ಬಿಚ್ಚಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅದೊಂದು ಉದ್ದ ತುಂಡ ಆಗೋಯ್ತು. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ, ರೆಡಿಮೇಡ್ ಬರೋದೇ ಹಂಗಲ್ವ. ನನ್ನ ಮಗಳು ಪೇಷನ್ಸಿಂದ ಎಲ್ಲ ಉಡಿಸ್ಕೊಂಡು ನೋಡ್ಕೊಂಡು ನೋಡ್ಕೊಂಡು, ಎದುರುಗಡೆನೇ ಕನ್ನಡಿ ಇದೆ, ಅದು ನೋಡ್ಕೊಂಡು ನೋಡ್ಕೊಂಡು ಉಡಿಸ್ಕೋತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ, ಈ ಥರ ಎಲ್ಲ ಕಾಸ್ಟ್ಯೂಮ್ ಹಾಕ್ಕೊಂಡು ಹೋಗೋದು ಎಲ್ಲ.
ನೀವು ಬೇಕಂದರೆ ಸೀರೆನ ಮ <coughs> ತಗೊ ಕಾಸ್ಟ್ಯೂಮ್ಗೆ ಯಾರು ಅಷ್ಟೊಂದು ದುಡ್ಡು ಹಾಕ್ತಾರೆ ಅಂತ ಅಂದರೆ ಸೀರೆನ ತಗೊಂಡು ಅದನ್ನು ಮಕ್ಳ ಲೆಂತಿಗೆ ನೋಡ್ಕೊಂಡು ಅರ್ಧಕ್ಕೆ ಮಡಚ್ಕೊಂಡು ಅದನ್ನು ಫ್ರಂಟಿಂದ ಹಿಂಗೆ ಕಟ್ಟಿಬಿಟ್ಟು ಉಡಿಸ್ಬೋದು. ಬಟ್ ಸ್ವಲ್ಪ ತುಂಬ ಟೈಮ್ ತೊಗೊಳ್ಳಿ, ಸ್ವಲ್ಪ ಅಲ್ಲ ತುಂಬಾ ಟೈಮ್ ತೊಗೊಳುತ್ತೆ. ಬಟ್ ಮಕ್ಕಳನ್ನ ಅಷ್ಟೋ ತನಕ ಹಿಡಿದು ನಿಲ್ಸೋದು ತುಂಬ ಕಷ್ಟನೇ ಆಗುತ್ತೆ. ನೋಡಿ, ಒಂದು ದೊಡ್ಡ ಬಿಂದಿ ಇಡ್ತಾಯಿದ್ದೀನಿ. ಬಿಂದಿ ಇಟ್ಟು ಹಸಿರು ಕಲರ್ದು ಗಾಜಿನ ಬಳೆ ಹಾಕ್ತಾಯಿದ್ದೀನಿ. ಬಳೆ ಇಲ್ದಲ್ಲೇ ನಮ್ಮದು ಯಾವ ಟ್ರೆಡಿಷ್ನಲ್ ಲುಕ್ ಕಂಪ್ಲೀಟ್ ಆಗಲ್ಲ. ಸೊಂಟದ ಪಟ್ಟೆ ಕಟ್ತಾಯಿದ್ದೀನಿ. ನನಗೆ ಇಷ್ಟು ಮಾಡೋದಕ್ಕೆ, ರೆಡಿ ಡ್ರೆಸ್ ಹಾಕಿ ಮಾಡೋದಕ್ಕೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ತೊಗೊಂಡಿದೆ. ಒಂದು ಕಾಸಿನ ಸರ ಥರ ಹಾಕ್ತಾಯಿದ್ದೀನಿ, ಆರ್ಟಿಫಿಷಿಯಲ್ ಸರನ. ಅದ್ರ ಜೊತೆ ಸೆಟ್ ಇನ್ನೊಂದು ಹಾಕಿ ನೋಡಿದೆ, ಅದು ತುಂಬ ಭಾರ ಇದೆ ಶಾರ್ಟ್ ನೆಕ್ಲೆಸ್ಸು. ಬಟ್ ಅದು ಬೇಡ ಅಂತ ಒಂದು ಸಿಂಗಲಾಗಿ ಹಾಕಿದ್ದೀನಿ, ಸಿಂಪಲ್ಲಾಗಿರಲಿ ಅಂತ. ಒಂದು ಬೈತಲೆ ಬಟ್ಟು, ಅದ್ರ ಜೊತೆಗೆ ಜುಮ್ಕಿ ಹಾಕೋಣ ಅಂತಂದರೆ ಅವಳು ಬೇಡ ನನಗೆ ಕಿವಿ ನೋವಾಗುತ್ತೆ ಅಂತಂದ್ಲು. ಸೊ ಹಾಕಿಲ್ಲ. ನಿಮ್ಮ ಮಕ್ಕಳು ಹಾಕ್ಕೊಂಡ್ರೆ ಹಾಕಿ, ಚೆನ್ನಾಗಿರುತ್ತೆ. ನೋಡಿ, ಅಂತೂ ಇಂತೂ ರೆಡಿ ಆಗ್ತಾಯಿದೆ, ಆಯಿತು. ನಮ್ಮ ಮೇಡಮ್ ಅವ್ರು ಸಿಂಪಲಾಗಿ ಬೇಗ ಬೇಗ ರೆಡಿ ಆಗಿಬಿಟ್ರು. ಲಾಸ್ಟ್ ಆ್ಯಂಡ್ ಲೀಸ್ಟ್ ಅಂತ ಒಂದು ರೆಡ್ ಕಲರ್ ಲಿಪ್ಸ್ಟಿಕ್ ಹಾಕಿ ರೆಡಿ ಮಾಡಿದ್ವಿ. ನೋಡಿ, ಈ ಥರ ಕಾಣ್ತಾ ಇದ್ದಾರೆ. ಏನೋ ಖುಷಿ ಅವರಿಗೆ ಕಾಸ್ಟ್ಯೂಮ್ ಹಾಕ್ಕೊಂಡು.
Smile baby.
ಅಂದರೆ ರೆಡಿ ತೊಗೊಂಡಿದ್ರೆ ನಾವು ಬೇಗ ಬೇಗ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಟೈಮ್ ತೊಗೋಬೋದು. ನೋಡಿ, ಒನಕೆ ಹಿಡ್ಕೊಂಡು ರೆಡಿ ಆದರು. ಒನಕೆ ಹೆಂಗೆ ಮಾಡಿದ್ದೀನಿ ಅಂತ ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೀನಿ, ಬೇಕಂದರೆ ನೋಡ್ಕೊಳ್ಳಿ. Thank you for watching. ನಮಸ್ಕಾರ.